ಸ್ನೇಹ ಮನೋಭಾವ ಶ್ರೀಧರ್ ಮೂರ್ತಿ ಅವರೇ, ಶ್ರೀಧರ್ ಅವರ ಇದನ್ನು ಮೂರ್ತಿ ನನ್ಗೆ ಕಳಿಸ್ಬಿಡ. ಹಾಗೂ ಎಲ್ಲ ನನ್ನ ಆತ್ಮೀಯ ನಗರಸಭಾ ಸದಸ್ಯರಿಗೆ, ಬಹುಶಃ ಈ ಸರಿ ನಗರಸಭೆ ಸದಸ್ಯರ ಆಯ್ಕೆಯಾಗೊಂಡಾಗೆ ಒಂದು 9 ಮಂತ್ಸಿಂದ ಬಹುಶಃ ಯಾವತ್ತೂ ಆಗಿಲ್ಲ ಅಂತ ಅನ್ಕೋತೀನಿ. ಸೇಮ್ ಆಲ್ಮೋಸ್ಟ್ ಎಲ್ಲ ವಯಸ್ಸಲ್ಲಿದ್ದೀರಿ, ಸೋಮಣ್ಣ ಬಿಟ್ಟು ಎಲ್ಲ ಆಲ್ಮೋಸ್ಟ್ ಒಂದೇ ವಯಸ್ಸಲ್ಲಿದ್ದೀರಿ. ಹಾಗೂ ವಿಶೇಷವಾಗಿ ಆತ್ಮೀಯ ನನ್ನ ತಂಗಿ ಆಗಿರ್ತಕ್ಕಂಥ ನಿರೂಪ ಅವರೇ, ವಿಶೇಷವಾಗಿ ಅವರ ಹೆಸರು ಹೇಳ್ತೀನಿ, ಯಾಕಂದ್ರೆ ಒಬ್ಬರೇ ಕೂತಿದ್ದಾರೆ, ಹೆಸರು ಹೇಳ್ತೀನಿ. ನಮ್ಮ ಹೇಳುಬ್ಳಿ ರಮೇಶ್ ಅವರು ಜಾಯ್ನ್ ಆಗಿದ್ದಾರೆ, ಕೆ ಅವರು, ಎಲ್ಲ ನಾಗರಿಕ ಬಂಧುಗಳು, ಮಾಧ್ಯಮ ಮಿತ್ರರು ಹಾಗೂ ವಿಶೇಷವಾಗಿ ಶಾಸಕರ ಕಡೆಯಿಂದ ನಮ್ಮ ಸಿಬ್ಬಂದಿ ವರ್ಗದವರು, ಮೇನು ನಮ್ಮ ಪೌರಾಯುಕ್ತ ಸಿಬ್ಬಂದಿ ವರ್ಗದವರು. ಬಹುಶಃ ಮೊನ್ನೆ ಒಂದು ಏನು ಗಣರಾಜ್ಯೋತ್ಸವ ಆಯ್ತು, ಅವತ್ತು ನಿಮ್ಮ ಸಿಬ್ಬಂದಿ ವರ್ಗ ಕೆಲಸ ಮಾಡಿದಂಗೆ ಬಹುಶಃ ಯಾರು ಮಾಡಿಲ್ಲ. ತುಂಬಾ ನನಗೆ ಖುಷಿ ಆಯ್ತು. ನಾನು ಅವತ್ತೇ ಹೊಗಳಬೇಕಾಗಿತ್ತು, ಸೊ ತುಂಬಾ ಖುಷಿ ಪಟ್ಟೆ ನಾನು ಅವತ್ತು. ಸೊ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಸ್ವಚ್ಛತೆಯನ್ನು ಕಾಪಾಡೋದು, ನಗರ ಸ್ವಚ್ಛತೆಯನ್ನು ಕಾಪಾಡೋದು, ನಮ್ಮ ಮಾನ ಮರ್ಯಾದೆಯನ್ನು ಕಾಪಾಡ್ತಕ್ಕಂಥ ಪೌರಾಯುಕ್ತರು, ನಮ್ಮೆಲ್ಲ ಪೌರ ಕಾರ್ಮಿಕರು. ಇವತ್ತಿನ ವಿಶೇಷವಾಗಿ ವಿಕಲಚೇತನ ಏನಿವತ್ತು ನನ್ನ ಕನಸಿತ್ತು, ನನ್ನ ಅಂದಾಜಲ್ಲಿ Mulbagal ತಾಲೂಕಲ್ಲಿ ಎಷ್ಟು ಜನ ಒಂದು ನಮ್ಮ ವಿಕಲಚೇತನರಿದ್ದಾರೆ, ಅವರೆಲ್ಲರಿಗೂ ಒಂದು ವೆಹಿಕಲ್ ಕೊಡಿಸ್ಬೇಕು ಅಂತ ಒಂದು ಕನಸಿತ್ತು. ಆದಷ್ಟು ಬೇಗ ನೆರವೇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಬಹುಶಃ. ಆದ್ರೆ ಒಂದು 36 ಜನಕ್ಕೆ ಇವತ್ತು ನಮ್ಮ ನಗರೋತ್ಥಾನದಿಂದ ಸರ್ಕಾರದ ವತಿಯಿಂದ ಏನು ನಮ್ಮ ಈ ಸ್ಕೀಮ್ ಹಾಕೊಂಡು ವೆಹಿಕಲ್ಸ್ ಕೊಡ್ತಿದ್ದೀವಿ. ಇದು ವಿಶೇಷವಾಗಿ ನನ್ನ ಸರ್ಕಾರಕ್ಕೆ ಒಂದು ಕೃತಜ್ಞತೆ, ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಜನರ ವತಿಯಿಂದ, Mulbagal ತಾಲೂಕು ಜನತೆ ವತಿಯಿಂದ ಸರ್ಕಾರಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಒಳ್ಳೆ ಕೆಲಸ ಮಾಡಿದವ್ರನ್ನ ಒಳ್ಳೆತನ ಹೇಳೋದು ನಮ್ಮ ಧರ್ಮ ಆಗ್ತದೆ. ಸೊ ಅದರಿಂದ ಸ್ನೇಹಿತರೆ, ಇವತ್ತು SC ST ಮಕ್ಕಳಿಗೆ ಏನು ಪ್ರೋತ್ಸಾಹಧನ ಏನು ಮುಂದೆ ಹೋಗ್ಲಿ ಮುಂದೆ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರ ಎಜುಕೇಶನ್ ಫಂಡ್ ಇವತ್ತು ವಿತರಣೆ ಮಾಡ್ತಿದ್ವಿ. ಅದು ಒಂದು ಸಂತೋಷಕರ ಸುದ್ದಿ. ಸುಮಾರು ದಿವಸದಿಂದ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಬಹುಶಃ 10ನೇ ತಾರೀಕು ಮತ್ತು 11ನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ 3 ತಿಂಗಳು ಕೊಡಕ್ಕಾಗಲ್ಲ ಕಾರಣಕ್ಕೋಸ್ಕರವಾಗಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಕೊಡ್ತಾ ಇದೀವಿ. ಇದನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ನನಗೊಂದು ಚಿಂತೆ ಇತ್ತು, ಗಾಡಿ ಕೊಡ್ತೀರಾ ಪೆಟ್ರೋಲ್ ಯಾರು ಹಾಕ್ತಾರೆ ಅಂತ ಕೇಳ್ತಾ ಇದ್ದೆ. ಮತ್ತೆ ನಾನು ಬುಕ್ ತೆಗೆದು ನೋಡಿದ್ರೆ ಇದು ಪೆಟ್ರೋಲ್ ಗಾಡಿ ಅಲ್ಲ, ಕರೆಂಟ್ ಗಾಡಿ ಅಂತ. ಯಾರಿಗೆ ಹೇಳಿ? ಕರೆಂಟ್ ಫ್ರೀ, ಗಾಡಿ ಫ್ರೀ, ಸೋಲೆವಲ್ ಮಿಕ್ ಫ್ರೀ, ಅದಲ್ವಾ? ಅಚ್ಚುಕಟ್ಟಾಗಿ ಇದನ್ನ ನಿಮಗೋಸ್ಕರ ಯೂಸ್ ಮಾಡ್ಕೊಳ್ಳಿ, ಬೇರೆ ಮಕ್ಕಳಿಗೋಸ್ಕರ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ಒಂದು ಕನಸಿಟ್ಕೊಂಡು Mulbagal ತಾಲೂಕು MLA ಆಗಿದ್ದೀನಿ. ಬಹುಶಃ ಇವತ್ತೇನು 24-25 ಆಯವ್ಯಯ ಏನು ಇವತ್ತೇನು ಇದೆ ಬಜೆಟ್ ಇದೆ, ಬಹುಶಃ ಇತಿಹಾಸದಲ್ಲಿ ಯಾವ MLA ಕೂಡ ಈ ತರ ಬಜೆಟ್ ಮಂಡನೆ ಮಾಡಕ್ ಆಗಲ್ಲ.
ನಾನು ಅದೇ ನನ್ನ ಕಳೆದು ಬುಕ್ ಚೆಕ್ ಮಾಡಿದೆ. ಈಗಾಗಲೇ ನನ್ನ ಅನುದಾನದಲ್ಲಿ 17 ಕೋಟಿ ರೂಪಾಯಿನ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದಿದ್ದೀನಿ. UD urban development ಅಲ್ಲಿ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದಿದ್ದೀನಿ. Mulbagal ತಾಲೂಕಲ್ಲಿ 8 ಕೆರೆ, ಟೌನ್ ಅಲ್ಲಿ ಇರ್ತಕ್ಕಂಥ 8 ಕಾರಂಜಿಗಳು, 8 ಏನು ಪಾರ್ಕ್ಗಳು, 8 ಪಾರ್ಕ್ಗಳು, ಲೈಟಿಂಗ್ ವ್ಯವಸ್ಥೆ, UGD ವ್ಯವಸ್ಥೆಗೆ ಆಲ್ರೆಡಿ 17 ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಬಂದಿದೆ. ಅದು ಟೆಂಡರ್ ಕರೆದಾಗಿದೆ, ಆಲ್ರೆಡಿ ಟೆಂಡರ್ ಕೂಗಾಗಿದೆ. ಇವತ್ತು ಅಥವಾ ನಾಳೆ 10ನೇ ತಾರೀಕು ಮಾರ್ನಿಂಗ್ 11 ತಾರೀಕು ಮಾರ್ನಿಂಗ್ ಅದು ಕೂಡ ಪೂಜೆ ಮಾಡ್ತಾ ಇದ್ದೀವಿ, ಅದು ಕೂಡ ಪೂಜೆ ಮಾಡ್ತಾ ಇದ್ದೀವಿ. ಸೊ ಒಳ್ಳೆ ಒಂದು ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ. ಹಾಗೂ ವರ್ಣು ಬೆಳಕಿನ ಒಂದು ಕಾರ್ಯಕ್ರಮಕ್ಕೆ ನೇತಾಜಿ ಕ್ರೀಡಾಂಗಣಕ್ಕೆ ಆಲ್ರೆಡಿ 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ ಬಂದಿದೆ. ನಾಳೆ ಪೂಜೆ ಮಾಡ್ತಾ ಇದ್ದೀನಿ. ಅದಾಗಿದ ತಕ್ಷಣ ಗಡಿಭವನ, AC ಗಡಿಭವನಕ್ಕೆ ಒಂದು ಆಲ್ರೆಡಿ ಅಮೌಂಟ್ ಬಂದಾಗಿದೆ, ನಿರ್ಮಿತಿ ಕೇಂದ್ರ ಕೊಟ್ಟಾಗಿದೆ, ಅದಕ್ಕೂ ನಾಳೆ ಪೂಜೆ ಮಾಡ್ತಾ ಇದ್ದೀನಿ. 10ನೇ ತಾರೀಕು ಒಳಗಡೆ ಸುಮಾರು 80 ಪೂಜೆ ಮಾಡ್ತಾ ಇದ್ದೀನಿ. ಕೊಡಕೊನೆ ಬರೋದ್ರಿಂದ ನನಗೆ ಏನು ಕನಸಿಟ್ಕೊಂಡು ಬಂದಿದ್ದೀನಿ ಅದು ನಾನು ಹೇಳಲ್ಲ, ಮಾಡಿ ತೋರಿಸ್ತೀನಿ. ನನಗೆ ಯಾವುದೇ ಕಾರಣಕ್ಕೂ ಅವರ ಆ ಪಕ್ಷದವರು ಈ ಪಕ್ಷದವರು ಅನ್ನಲ್ಲ. ಈ Mulbagal ಬಂದ ತಕ್ಷಣ ಯಾರಪ್ಪ Mulbagal ಶಾಸಕರು, ಯಾರಪ್ಪ ಕೌನ್ಸಿಲರ್ ಅಂತ ಕೇಳ್ಬೇಕು. ಬಹುಶಃ ನಿಮ್ ಮನ್ಸಲ್ಲಿ ಇಟ್ಕೊಳ್ಳಿ. ನಾನು ಪೌರಾಯುಕ್ತರಿಗೆ ಇವರಿಗೆ ಒಂದು ಪ್ರಶ್ನೆ ಕೇಳಿದ್ದೆ ಮೊನ್ನೆ, ಅವರೇ ಮನ್ ಕನ್ಸ್ ಕೇಳಿದ್ರು. ನಾನು ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳಿದ್ದೆ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಿದ್ರಿ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಮಾಡ್ಲಿಕ್ಕೆ ಯಾಕೆ ಇನ್ನೂ ಕೋರ್ಟ್ಗೆ ಹೋಗಿಲ್ಲ ಅಂತ ಒಂದು ಪ್ರಶ್ನೆ ಕೇಳಿದೆ. ಬಹುಶಃ ಸರ್ಕಾರದ ವತಿಯಿಂದ ಕೋರ್ಟ್ ಒಂದು ಲಾಯರ್ ಇಟ್ಟು ಏನೋ ವಾದ ಮಾಡ್ಬೇಕಾಗಿತ್ತು. ಯಾಕೆ ಈ ತರ ಹಿಂದೆ ಮುಂದೆ ನೋಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಸಾಕಷ್ಟು ಜನ ಇರ್ತಕ್ಕಂಥವ್ರಿಗೆ ಅಧ್ಯಕ್ಷ ಯಾವಾಗ ಆಗ್ತೀವಿ, ಉಪಾಧ್ಯಕ್ಷ ಆಗ್ತಿರ್ತೀವಿ, ಬಹುಶಃ ಇನ್ನೂ 6 ತಿಂಗಳಾಗೋ ಚಾನ್ಸಸ್ ಇಲ್ಲ, 6 ತಿಂಗಳಾಗೋ ಚಾನ್ಸಸ್ ಇಲ್ಲ. ಸುಮ್ನೆ ಖರ್ಚು ಮಾಡ್ಕೊಳಕ್ ಹೋಗ್ಬೇಡಿ ಅದಪ್ಪ, ನಾನು ಮೊದಲೇ ಹೇಳ್ಬಿಡ್ತೀನಿ. ಇಲ್ಲ ಫ್ಯಾಕ್ಟ್ರಿಯಲ್ಲಿ ಇನ್ನೂ ಕೋರ್ಟ್ ಅಪೀಲೇ ಹೋಗಿಲ್ಲ ನಾವು. Not appeal to court, court ಸರ್ಕಾರದಿಂದ ಕೋರ್ಟ್ ಅಪೀಲ್ ಹೋಗಿಲ್ಲ. ಸೊ ಅದರಿಂದ ಎಲ್ಲಿಂದ ಜಾರಿಗೆ ಆಗುತ್ತೋ ಅದು ಕೇಳಿದೆ ನಾನು. 2 ವರ್ಷ ಇಲ್ಲಿಂದ ಕೊಡ್ತೀರೋ ಇಲ್ಲ ಅದು ಕೊಡ್ತೀರಾ, ಎಲ್ಲಿಂದ ಬರುತ್ತೋ ಅಲ್ಲಿಂದ ಟೈಮ್ ಸಿಗುತ್ತೆ ನಿಮ್ಗೆ. ಅದನ್ನೇ ದುಡ್ಡು ಕೊಟ್ಟು ಯಾರು ಯೋಚನೆ ಮಾಡಕ್ ಹೋಗ್ಬೇಡಿ. ಯಾರೋ ಲೇಔಟ್ ಮಾಡ್ಕೊಂಡು ಸುಮ್ಮನೆ ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ ಅಂತಲ್ವಾ, ಸುಮ್ಮನೆ ದುಡ್ಡು ಯೋಚನೆ ಮಾಡ್ಕೊಳ್ಳೋದು ಕನ್ಸಿಟ್ಕೊಳ್ಳೋಕೆ ಹೋಗ್ಬೇಡಿ. ಆ ತರ ಬಂದಾಗ ಖಂಡಿತವಾಗ್ಲೂ ಎಲ್ಲ ಒಗ್ಗಟ್ಟೆ ಸೇರಿ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡು ಅಧ್ಯಕ್ಷರು ಮಾಡೋಣ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಕನಸುಗಳು ಇಟ್ಕೊಂಡು ಬಂದಿದ್ವಿ. ಈಗಾಗಲೇ 25 ಎಕರೆ ಅರಮನಹಳ್ಳಿ ಹತ್ರ 26 ಕೋಟಿ CSR fund apply ಮಾಡಿದ್ದೀನಿ. ಹೈಟೆಕ್ ಕ್ರಿಕೆಟ್ ಸ್ಟೇಡಿಯಂ ಮಾಡ್ಲಿಕ್ಕೆ ಆಲ್ರೆಡಿ ಒಂದು ಅಪ್ರೂವಲ್ ಮಾಡಿದೀವಿ, ಅದು ಆಗ್ ಬರ್ತದೆ. ಒಂದು ನಗರದಲ್ಲಿ CMH hospital, ಮಕ್ಕಳು ಮತ್ತು ಹೆರಿಗೆ ಮಕ್ಕಳ ಹಾಸ್ಪಿಟಲ್ ಕಟ್ಟಲಿಕ್ಕೆ 24 ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಆಗಿದೆ. ನಂಗ್ಲಿದಲ್ಲಿ ಆಲ್ರೆಡಿ ಹೆರಿಗೆ ಹಾಸ್ಪಿಟಲ್ ಬಿಡುಗಡೆ ಆಗಿದೆ. ಶಂಕುಸ್ಥಾಪನೆಗೆ ಇದೆಲ್ಲ ಸ್ಟಾರ್ಟ್ ಆಗಿದೆ. ಏನು ಕನಸಿಟ್ಕೊಂಡ್ ಬಂದಿದ್ವೋ ಒಂದು ವರ್ಷದಲ್ಲಿ ಅದನ್ನ ತೀರ್ಮಾನಕ್ಕೆ ತೀರ್ಸ್ಕೊಂಡಿದೀವಿ. ಅಂದ್ರೆ ಒಳ್ಳೆ ಮನ್ಸಿದ್ರೆ ಪಕ್ಷ ಏನ್ ಬೇಕಾಗಿಲ್ಲ, ಕೇಳುವಂತ ಮನ್ಸಿದ್ರೆ ಕೊಡುವಂತ ಮನ್ಸು ಕೈಗಳು ಇರ್ತವೆ. ಯಾರಿಗೆ ಯಥೇಚ್ಛವಾಗಿ ಪ್ರಶ್ನೆ ಮಾಡೋ ಅಧಿಕಾರ ಇರ್ತದೆ ಎಲ್ಲಿ ಅಧಿವೇಶನದಲ್ಲಿ, ಅವ್ರಿಗೆ ಯಥೇಚ್ಛವಾಗಿ ಅನುದಾನ ಸಿಗುತ್ತೆ. ಯಾರು ಹೋದಾಗೊಮ್ಮ ಬಂದಾಗೊಮ್ಮ ಅಂತಂದ್ರೆ ಅವ್ರಿಗೇನು ಸಿಗಲ್ಲ, ಅದಲ್ವಾ? ನಾವು ಇಷ್ಟೆಲ್ಲ ತರ್ತಾ ಇದೀವಿ, ಯಾಕಂದ್ರೆ ನಾವು ಮೊದಲಿಂದನೂ ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿದೀವಿ. ಅದಕ್ಕೇನು ಸರ್ಕಾರನೇ ಬೇಕು, MLA ಬೇಕು ಅಂತಲ್ಲ, ಕೇಳುವಂತ ಫಸ್ಟ್ ದಮ್ಮಿರ್ಬೇಕು.
ಅಷ್ಟೇ ಕೇಳುವಂತ ದಮ್ಮಿದ್ರೆ ಖಂಡಿತವಾಗ್ಲೂ ಸ್ಯಾಂಕ್ಷನ್ ಮಾಡ್ಕೊಂಡ್ ಬರ್ಬೋದು. ಬಹುಶಃ ನಾನು 4-3 ಸೆಷನ್ ಅಲ್ಲಿ ನಾನು 7 ಡಿಪಾರ್ಟ್ಮೆಂಟ್ ಬಗ್ಗೆ ಎತ್ತಿದ್ದೀನಿ. 7 ಡಿಪಾರ್ಟ್ಮೆಂಟ್ ದುಡ್ಡು ಕೊಟ್ಟಿದ್ದಾರೆ. ಇನ್ನೂ 40 ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ತೀನಿ, ಆಯ್ತಲ್ಲ, ನಮ್ಗೆ ಬರ್ಬೇಕಾದ ದುಡ್ಡು ಬಂದ್ಬಿಡ್ಲಿ ಅಂತ. ಸೊ ಅದರಿಂದ ನಾನು ಆ ಪಕ್ಷ ಈ ಪಕ್ಷ ಅಂತ ಅನ್ಕೊಂಡು ಖಂಡಿತವಾಗ್ಲೂ ಬಂದಿಲ್ಲ. ನೀವು ಉತ್ತಮವಾದ ಅಧಿಕಾರವನ್ನು ಕೈ ಕೊಟ್ಟಿದ್ರಿ, 96,000 ಜನ ಓಟ್ ಹಾಕಿದ್ರಿ. ಈ 96,000 ಮನುಷ್ಯರಿಗೆ ಯಾವತ್ತು ಗಾಯ ಬರ್ತಕ್ಕಂಥ ಕೆಲಸ ನಾನು ಯಾವತ್ತು ಮಾಡೋದಿಲ್ಲ. ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವತ್ತು ಶ್ರೀಧರ್ ಒಂದು ಮಾತು ಹೇಳ್ತಾ ಇದ್ದೀನಿ, ನಾನು ಒಬ್ಬ ಸಂಬಳ ತಗೊಳ್ತಕ್ಕಂಥ ಅಧಿಕಾರಿ, ಎಲ್ಲಾ ಸೇರಿ ನನಗೆ ಅಧಿಕಾರ ಕೊಟ್ಟಿದೆ, ನನಗೂ ಸಂಬಳ ಬರ್ತದೆ, ನಾನು ನಿಮ್ ಜೊತೆ ಡ್ಯೂಟಿ ಮಾಡ್ತೀನಿ. ಯಾವತ್ತೇ ಅಧಿಕಾರ ದರ್ಪ ನಾನು ಮಾಡುದಿಲ್ಲ. ಶ್ರೀಧರ್ ಯಾವಾಗ ಹೇಳ್ತೀನಿ, we are all options, ನಾವೆಲ್ಲ ಒಂದು ಸಂಘ, ನಾವ್ ಏನ್ ನಿರೀಕ್ಷೆ ಇಟ್ಟು ನಮ್ಗೆ ಕೊಟ್ಟಿದ್ದಾರೆ ಅದು ಕೆಲಸ ಮುಗಿಸೋಣ ಅಂತ ಹೇಳ್ತಾ, ಎಲ್ಲ ನಗರಸಭಾ ಸದಸ್ಯರು ನಾವೆಲ್ಲ ಸಮ್ಮಿಲನ, ನಾವೆಲ್ಲ ಒಗ್ಗಟ್ಟಾಗಿರೋಣ. ನಮ್ಮ ಧ್ಯೇಯ, ನೀವೇನು ನಿಮ್ಮ ವಾರ್ಡಲ್ಲಿ ಕೆಲಸ ಮಾಡ್ತೀರೋ ನೆಕ್ಸ್ಟ್ ನಿಮ್ ಕರೆದು ಕರೆದು ಓಟ್ ಹಾಕ್ಬೇಕಾದ್ರೆ ನೀವು ಓನ್ಲಿ ಫೋಕಸ್, ಇನ್ನು 2 ವರ್ಷ ಫೋಕಸ್ ಓನ್ಲಿ ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾಡಿ, ಅಭಿವೃದ್ಧಿ ಬಗ್ಗೆ ಮಾಡಿ, ರಾಜಕಾರಣ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಒಳ್ಳೆ ಕನಸು ಇಟ್ಕೊಂಡು Mulbagal ತಾಲೂಕು ಅಧಿಕಾರವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾನು ನಿಮ್ಮ ಹತ್ರ ಕ್ಷಮೆ ಕೇಳಬೇಕಾಗಿತ್ತು, ಈ ಕಾರ್ಯಕ್ರಮ 1 ಗಂಟೆ ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ನಾನು 1.5 ಗಂಟೆ ತಡ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ತಾ, ಇವತ್ತು ಕೋಲಾರ ಜಿಲ್ಲೆಯ ಒಂದು ಲೋಕಸಭಾ ಟಿಕೆಟ್ ಫೈನಲ್ ಆಗೋಸ್ಕರ ಹೈಕಮಾಂಡ್ ಡೆಲ್ಲಿ ಟೀಮ್ ಬಂದಿತ್ತು. ಆ ಟೀಮ್ ಚರ್ಚೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿ ಬಂದೆ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ಭಗವಂತ ಏನಾದ್ರು ಒಳ್ಳೇದ್ ಮಾಡೋ ಚಾನ್ಸಸ್ ಕೂಡ ಕಾಣ್ತಾ ಇದೆ. ನನ್ನ ಒಂದು ಕೇಳಿದ್ದಾರೆ, ನಾನು ನಾಳೆ ಸಾಯಂಕಾಲ ತನಕ ಟೈಮ್ ಕೇಳಿದ್ದೀನಿ, ಫ್ಯಾಮಿಲಿ ಜೊತೆ ಡಿಸ್ಕಷನ್ ಮಾಡಿ. ನಾನೊಂದು ಮಾತು ಹೇಳ್ತೀನಿ, ನೀನ್ ರಾಜಕೀಯ ವ್ಯಕ್ತಿ ಆಗು, ಪ್ರಧಾನಮಂತ್ರಿ ಆಗು, ಮುಖ್ಯಮಂತ್ರಿ ಆಗು, ಬೆಡ್ರೂಮ್ ಒಳಗೆ ಹೊಡೆದ್ರೆ ಹೆಂಡತಿ ಹೇಳಾರೆ, ಹೌದಾನೆ? ಯಾರೇ ದೊಡ್ಡ ಅನ್ಸಿಗೆ ಹೋದ್ರು ಕೂಡ ಫ್ಯಾಮಿಲಿ ಬಂದ್ರೆ ಫಸ್ಟ್ ಫ್ಯಾಮಿಲಿ. ನಾವು ಕೆಳಗಡೆ ಬಿದ್ದಾಗ ನಮ್ಮನ್ನು ಫಸ್ಟ್ ಕಾಯೋದು, ನಮ್ಮನ್ನು ಕಾಪಾಡೋದು ಫ್ಯಾಮಿಲಿ. ಏನೇ ಡಿಸಿಷನ್ ತಗೊಂಡ್ರು ಕೂಡ ನಾವು ಫ್ಯಾಮಿಲಿ ಜೊತೆ ಸೇರಿ ತಗೋಬೇಕು. ಸೊ ಅದರಿಂದ ಒಂದು ದಿವಸ ನಾನು ಟೈಮ್ ಕೇಳಿದೀನಿ. ಎಲ್ಲದಕ್ಕಿಂತ ಮುಂಚೂಣಿಯಾಗಿ ಹೆಸರು ಇವತ್ತು ಹೋಗ್ತಾ ಇದೆ. ಸೊ ಮುಂದಿನ ದಿವಸ ಏನಾದ್ರು ಆ ತರ ಗುಡ್ ನ್ಯೂಸ್ ಸಿಕ್ಕರೆ ನಿಮ್ಮ ಹತ್ರ ಹಂಚ್ಕೊಂತೀನಿ ಅಂತ ಹೇಳ್ತಾ, ಈ ಸುಸಂದರ್ಭದಲ್ಲಿ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ ಮುಳಬಾಗಿಲು ಜನ ನಾನು ಹೇಳ್ಬಾರ್ದು, ಬಂಗಾರದಂತ ಜನ, ಚಿನ್ನದಂತ ಜನ, ಅದಕ್ಕೆ ಸಾಕ್ಷಿ ನನ್ನೊಬ್ಬನೇ ಶ್ರವಣ, ಚಿನ್ನದಂತ ಸಾಕ್ಷಿ ನನ್ನೊಬ್ಬನೇ. ಮುಳಬಾಗಿಲು ಜನ ಜಾತಿ ಪಕ್ಷ ನೋಡೋದಿಲ್ಲ. ನಾನು ಒಂದೇ ಹೇಳ್ತೀನಿ, 2018 ಅಲ್ಲಿ ನಾನು 60 ದಿವಸ ಇದ್ದಂಗೆ ಬಂದೆ, 3,000 ಓಟಿಂದ ನಾನು ಸೋಲಿಸಿದ್ರು. ಅವತ್ತಿಂದ ಇಲ್ಲಿ ತನಕ ನಾನು ನಿಮ್ಗೆ ಬಿಡ್ಲಿಲ್ಲ. ಬಹುಶಃ ಆಲಂಗೂರು ಸೀರಣ್ಣ ಇದ್ದಾಗ ಕೂಡ 45,000 ಓಟ್ ತಗೊಂಡಿದ್ರು. ಆಮೇಲೆ ಮುನಿಜಪ್ಪ 39,000 ಓಟ್ ತಗೊಂಡಿದ್ದ. ಆಮೇಲೆ ನಾನು 67,000 ಓಟ್ ತಗೊಂಡೆ. ಅಗೇನ್ 30,000 ಜನ ಯಥೇಚ್ಛ ಓಟ್ ಹಾಕಿ ಯಾವ ಪಕ್ಷ ಯಾವ ಜಾತಿ ಅಂತ ನೋಡಿಲ್ಲ, ನನಗೆ ಅಧಿಕಾರವನ್ನು ಕೊಟ್ರು. ಯಾಕೆ ಹೇಳ್ಗೊತ್ತಾ? ಅಯ್ಯೋ ಪಾಪ ನಮ್ಮ ಹತ್ರ ಇದಾನೆ ಅಂತ. ಇವತ್ತು ಮುಳಬಾಗಿಲು ಜನ ಮನ್ಸು ಮಾಡಿದ್ರೆ ಯಾವ ವ್ಯಕ್ತಿ ಬೇಕಾದ ಅಧಿಕಾರ ಕೊಡ್ತಾರೆ. ಯಾರೇ ಅಧಿಕಾರ ಬೇಕಂತ ಮನ್ಸಲ್ಲಿ ನಿಮ್ಗಿದ್ರೆ ಬರ್ತಕ್ಕಂಥ ಕ್ಯಾಂಡಿಡೇಟ್ ನನ್ನ ಮಾತು ಇದೊಂದು ವಿಷಯ, ಒಂದು ವಿಷಯ ಹೇಳ್ತೀನಿ ನಿಮಗೆ. ಮುಂದೆ ನೀವು ವಿಧಾನಸಭಾ ಗೆಲ್ಬೇಕು, ನಾವು ನಾಯಕರಾಗಬೇಕು, MP ಆಗ್ಬೇಕು, MLA ಆಗ್ಬೇಕು ಅಂತ ಮನ್ಸಲ್ಲಿದ್ರೆ ಬಂದು ಇವ್ರ ಹತ್ರ ದುಡಿರಿ, ಇವ್ರು ನಿಮ್ ಕೈ ಹಿಡಿತಾರೆ. ಯಾವಾಗೋ ಶೋಕಿಗೋಸ್ಕರನೋ ಶಂಗೋರಿಗೋಸ್ಕರನೋ ಹಬ್ಬಕ್ಕೋಸ್ಕರನೋ ಬಂದ್ಬಿಟ್ಟು ಅಲ್ಲಾಡ್ಸೋದು ನಮ್ಮ ಕೈ ಹಿಡಿದಿಲ್ಲ. ಪ್ರತಿ ಕ್ಷಣ, ಪ್ರತಿ ಸಾವಲ್ಲೂ, ಪ್ರತಿ ಮದುವೆಲ್ಲೂ ನೀವಿದ್ದಾಗ ನನಗೇನ್ ಸಿಂಪತಿ ಕ್ರಿಯೇಟ್ ಆಯ್ತು, ಎಲ್ರಿಗೂ ಹಂಗೆ ಆಗುತ್ತೆ. ಈ Mulbagal ತಾಲೂಕು ಅಂದ್ರೆ ಒಂದು ಸಂತೆ ಇದ್ದಂಗೆ. ಯಾವಾಗ ಎಲೆಕ್ಷನ್ ಟೈಮ್ ಅಲ್ಲಿ ಬಂದ್ಬಿಡ್ತಾರೆ, ಒಂದು ಸುಮಾರು ಕ್ಯಾಂಡಿಡೇಟ್ ಬಂದ್ಬಿಡ್ತಾರೆ. ಅಲ್ಲ, ತಪ್ಪು ಇದು. ಮುಂದೆ ನಾಯಕನಾಗ್ಬೇಕಾದ್ರೆ ನಾಯಕನ ಗುಣ ಲಕ್ಷಣ ಬರ್ಬೇಕಾಗುತ್ತೆ. ಇವತ್ತು ಪ್ರತಿ ಕ್ಷಣ, ಪ್ರತಿ ಮನೆಯಲ್ಲಿ, ಪ್ರತಿ ಸಾವಲು, ಪ್ರತಿ ಮದುವೆಯಲ್ಲಿ, ಪ್ರತಿ ಮಕ್ಕಳಲ್ಲಿ ನಾಯಕನಾಗ್ಬೇಕಾದ್ರೆ ನಮ್ಮ ದುಡಿಮೆ ಇಂಪಾರ್ಟೆಂಟು, ನಮ್ಮ ನಾಯಕತ್ವ ಇಂಪಾರ್ಟೆಂಟು, ನಾವು ಕೊಡೋ ಸ್ಯಾಕ್ರಿಫೈಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಎಲ್ರಿಗೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು, ಇಡೀ Mulbagal ತಾಲೂಕು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ನಗರಸಭಾ ಸದಸ್ಯರಿಗೆ ನಾನು ತಲಬಾಗಿ ನಮಸ್ಕರಿಸ ಒಳ್ಳೇದಾಗ್ಲಿ ಅಂತ ಬಯಸೋ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.